ಮೊದಲನೇದಾಗಿ ಆನ್ಲೈನ್ ಮದುವೆ ಆಫ್ಲೈನ್ ಶೋಭನ. ಇದೊಂದು full time entertainment and family entertainment comedy cinema. ಇದರಲ್ಲಿ ನಾನು ಯಾವ ಥರ ಅಂದ್ಕೊಂಡಿದ್ದೀನೋ ಆ ಥರ ಒಂದು ಜೋಡಿ ಜಗಪ್ಪ ಆ್ಯಂಡ್ ಸುಷ್ಮಿತಾ ನಾನು ಹುಡುಕ್ತಾ ಇದ್ದೆ, ಈ ಆನ್ಲೈನ್ ಮದುವೆಗೆ ಯಾರು ಸೆಟ್ ಆಗ್ತಾರೆ ಅಂತ. ಕರೆಕ್ಟಾಗಿ ಜಗಪ್ಪ ಆ್ಯಂಡ್ ಸುಷ್ಮಿತಾ ಅವ್ರು ಸಿಕ್ಕಿದ್ದಾರೆ. ಅದರ ಮಧ್ಯದಲ್ಲಿ ಬಾಮೈದ ಒಂದು ಕ್ಯಾರೆಕ್ಟರ್ಗೆ SeerundeRaghu, ಇವರು ಮೂರು ಜನನು ಪೈಪೋಟಿಯಿಂದ ಆ್ಯಕ್ಟಿಂಗ್ ಮಾಡಿದ್ದಾರೆ. ನಾನು ಏನು ಅಂದ್ಕೊಂಡಿದ್ದೀನಿ, ಯಾವ ಥರ ಪರ್ಫಾರ್ಮೆನ್ಸ್ ಬೇಕು ಅಂತ ಹಂಡ್ರೆಡ್ ಪರ್ಸೆಂಟ್ ಆ ಸಿನಿಮಾಗೆ ನ್ಯಾಯ ಮಾಡಿಕೊಟ್ಟಿದ್ದಾರೆ ಇವರು. ಆ್ಯಂಡ್ ನನ್ನ ಸಿನಿಮಾದಲ್ಲಿ ಆಲ್ರೆಡಿ ಆನ್ಲೈನ್ ಮದುವೆ ಮಾಡಿಸ್ಬಿಟ್ಟಿದ್ದೀನಿ. ಆಮೇಲೆ ಇವ್ರು ರಿಯಲ್ ಮದುವೆ ಮಾಡ್ಕೊಂಡಿದ್ದಾರೆ, ಆಫ್ಲೈನ್ ಶೋಭನಾನು ಮಾಡ್ಕೊಂಡಿದ್ದಾರೆ.
ನಾವು ಆಫ್ಲೈನ್ ಶೋಭನ ಮಾಡ್ಕೋತೀವಿ. ಮಾಡ್ಕೊತೀವಿ ಬಿಡಿ ಸರ್, ನಮ್ಮ ಪಾಡಿಗೆ ನಾವು.
ಸಿನಿಮಾದಲ್ಲೇ ಎಲ್ಲೋ ಆಗೋಗಿದೆ,
ಅವ್ರು ನೋಡಿ ಹೇಳೋದು ಸಿನಿಮಾನೇ ಆಗೋಗಿದೆ.
ಸಿನಿಮಾ ಮೇ ಸಿನಿಮಾದಲ್ಲೇ ಎಲ್ಲ ಆಗೋಗಿದೆ. ಸ್ಕ್ರೀನ್ ಮೇಲೆ ಸಾರಿ
ಸರ್, ಏನ್ ಹೇಳ್ತಾ ಇದ್ದೀರಾ ಸರ್? ಅವರು ಬರೆಯಕ್ಕೂ ನೀವು ಹೇಳಕ್ಕೂ ಆಮೇಲೆ ಹಣ
ಸಾರಿ ಸ್ಕ್ರೀನ್ ಸರ್ ಸ್ಕ್ರೀನ್ ನಲ್ಲಿ ಸ್ಕ್ರೀನ್ ಸ್ಕ್ರೀನ್ ನಲ್ಲಿ ಸಾರಿ ಕಾಮಿಡಿ comedy
ಅಲ್ಲ, ಸ್ಕ್ರೀನಲ್ಲೇ ಎಲ್ಲ ಆಗೋಗಿದೆ ಅಂದ್ಬಿಟ್ಟಿದ್ದಾರೆ. ದಯವಿಟ್ಟು ಹಂಗೆ ಆಗಿಲ್ಲ.
sir offline Shobhana ಅಂತ ಸಾರಿ.
ಕಂಗ್ರಾಚುಲೇಷನ್ಸ್ ಎನಿವೆ.
ರಿಯಲ್ ಮದುವೆ ಆಗ್ರೆ ಅವ್ರು ನೂರು ವರ್ಷ ತುಂಬಾ ಚೆನ್ನಾಗಿ ಇದೇ ತರ ಮಾಡಬೇಕು ಅಂತ ಆ ದೇವ್ರನ್ನ ಬೇಡ್ಕೊಂತ ಇದ್ವಿ. ಅಂಡ್ ಈ ಆನ್ಲೈನ್ ಮದುವೆ ಆಫ್ಲೈನ್ ಶೋಭನ ಈ ಸಿನಿಮಾನ ಫುಲ್ ಟೈಮ್ ನಾವು ಎಲ್ಲಿ ಗ್ಯಾಪೇ ಕೊಟ್ಟಿಲ್ಲ ನಗೋದಕ್ಕೆ, ಸಾರಿ ಸಾರಿ ನಗದೇ ಇರೋದಕ್ಕೆ, ಸಾರಿ ಸಾರಿ ಸಾರಿ
ಸರ್ ಎಷ್ಟು ಖುಷಿಯಾಗಿದೆ ಅಂದ್ರೆ ಅವ್ರು ಹೇಗ್ ಮಾತಾಡ್ತಾರ ಅಂತ.
ಖುಷಿ ಮಾತು ಬರ್ತಾ ಇಲ್ಲ, ನಗದೇ ಇರೋದಕ್ಕೆ ಎಲ್ಲಿ ಗ್ಯಾಪೇ ಕೊಟ್ಟಿಲ್ಲ. ಫುಲ್ ಟೈಮ್ ಎರಡು ಕಾಲು ಗಂಟೆನೂ ನಗ್ತಾನೆ ಇರಬೇಕು. ಯಾರೇ ಆಗ್ಲಿ ಸಿನಿಮಾ ಒಳಗಡೆ ನಗ್ದೆ ಆಚೆ ಬಂದ್ರೆ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನನೂ ನೀಡ್ತೀವಿ ಅಂತ ಈ ಸ್ಟೇಜ್ ಮೂಲಕ ಹೇಳ್ತಾ ಇದ್ದೀನಿ.
ಸರ್, ನಮ್ಗೆ ಪೇಮೆಂಟ್ ಮಾಡ್ಬಿಡಿ ಸರ್. ನಾವೇ ಚಾಲೆಂಜ್ ತಗೊಬಿಡೋಣ.
ಈ ಆನ್ಲೈನ್ ಮದುವೆ ಆಫ್ಲೈನ್ ಶೋದ ಬಗ್ಗೆ ಸುಷ್ಮಿತಾ ಅವರು ಒಂದು ಮಾತಾಡಿ.
ಇಲ್ಲ, ಅವ್ರು ಕೇಳ್ತಾರೆ ಈಗ.
ಮಾತಾಡಿ, ನೀವು ಮಾತಾಡಿ, ಫುಲ್
ನೀವು
ನೀವು
ಮಾತಾಡ್ಬಿಡಿ, ಫುಲ್ ಮಾತಾಡ್ಬಿಡಿ.
ಮಾತಾಡ್ಬೇಕೀಗ.
ಮಾತಾಡಿ, ಸಿನಿಮಾ ಬಗ್ಗೆ ಪೂರ್ತಿ ಮಾತಾಡಿ ಸರ್.
ಸಿನಿಮಾ ಯಾವಾಗ ಆಯ್ತು ಇದು?
ಹಾ.
ಸಿನಿಮಾ ಕಂಪ್ಲೀ ಆಗಸ್ಟ್ ಅಲ್ಲಿ ಸೆನ್ಸಾರ್ ಆಯಿತು sir.
ಅಲ್ಲ, ಯಾವ ಇಸ್ವಿಲಾಗಿದೆ?
Sir two thousand twenty two twenty three sorry ಇದೆ ಟ್ವೆಂಟಿ ತ್ರೀ.
ಯಾವ twenty? ಓಕೆ, ಯಾರ್ಯಾರು ಇದ್ದಾರೆ ಆರ್ಟಿಸ್ಟ್ಗಳು?
JAGGAPPA, SushmithaSeerundeRaghu, ಗಜ, ರಾಘವಿ, ಈಗ ಜೂನಿಯರ್ ಆರ್ಟಿಸ್ಟ್ ಇದ್ದಾರೆ ಸರ್.
ಸಾಂಗ್ಗಳು ಎಷ್ಟಿದೆ?
ಎರಡು ಸಾಂಗ್ಸ್ ಇದೆ ಸರ್. ಒಂದು ಈ ಸಿಂಗಲ್ ಆಗಿರೋ ಪ್ರಾಣಿನ ಅಂತ, ಇನ್ನೊಂದು ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ ಅಂತ ಒಂದು ಸಾಂಗ್ಸ್. ಮೊದಲನೇ ಸಾಂಗು ಲಿರಿಕ್ಸ್ ನಾನು ಬರೆದಿದ್ದೀನಿ, ವೇಂಪಲ್ಲಿ ಬಾವಾಜಿ ಅಂತ. ಈ ಸಿಂಗರ್ಸ್ ಬಂದು ಚೈತ್ರ ಅಂಡ್ ಭರತ್. ಈ ಮ್ಯೂಸಿಕ್ ಮಾಡಿರೋದು ಶ್ರೀ ಸುರೇಶ್ ಅಂತ ಸರ್ ಆ ಸಾಂಗ್. ಸೆಕೆಂಡ್ ಸಾಂಗ್ ಬಂದು ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ, ಲಿರಿಕ್ಸ್ ಅಂಡ್ ಮ್ಯೂಸಿಕ್ ಮಾಡಿರೋದು ಅರುಣ್ ಹುಟ್ಗಿ ಅಂತ, ಮ್ಯೂಸಿಕ್ ಡೈರೆಕ್ಟರ್ ಇಲ್ಲೇ ಇದ್ದಾರೆ ಸರ್.
ಶೂಟಿಂಗ್ಗಳೆಲ್ಲೆಲ್ಲಿ ಮಾಡಿದೆ?
ಶೂಟಿಂಗು ಟೋಟಲ್ ಬೆಂಗಳೂರೇ ಸರ್, ಬೆಂಗಳೂರು ಸುತ್ತಮುತ್ತನೇ ಮಾಡಿರೋದು. ಕೋರಮಂಗಲ, ಆನೇಕಲ್ಲು, ಅತ್ತಿಬೆಲೆ, ಯಡವನಹಳ್ಳಿ ಅಂಡ್ ಬ್ಯಾಂಗ್ಳೂರ್ ಸಿಟಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.